ಕಂದಾಯ ಹಾಗೂ ಗೋಮಾಳ ಭೂಮಿಗಳಾದ ಸಿ ಮತ್ತು ಡಿ ವರ್ಗದ ಭೂಮಿಗಳನ್ನು ಕಂದಾಯ ಇಲಾಖೆಯು ಕೆಲವು ನಿಬಂಧನೆಗಳೊಂದಿಗೆ ಅರಣ್ಯ ಇಲಾಖೆಗೆ ಕಾಡು ಬೆಳೆಸುವ ಸದುದ್ದೇಶದಿಂದ ವರ್ಗಾಯಿಸಲಾಗಿತ್ತು. ಆದರೆ ಈ ಭೂಮಿಗಳ ಪೈಕಿ ಶೇಕಡ ತೊಂಬತ್ತರಷ್ಟು ಪ್ರದೇಶಗಳಲ್ಲಿ ಅರಣ್ಯ ಇಲಾಖೆಯ ಯಾವುದೇ ಚಟುವಟಿಕೆ ನಡೆಯುತ್ತಿದೆ ಮತ್ತು ಈ ಸರ್ವೆ ನಂಬರುಗಳಲ್ಲಿ ಅನಧಿಕೃತ ಸಾಗುವಳಿ ಮಾಡುತ್ತಿರುವವರನ್ನು ಗುರುತಿಸಿ ಹಕ್ಕುಪತ್ರ ನೀಡುವ ಉದ್ದೇಶದಿಂದ ಸಾವಿರದ ಒಂಬೈನೂರ ತೊಂಬತ್ತೊಂದರ ಜನವರಿ ಮೂರರಂದು ಹೊರಡಿಸಲಾಗಿರುವ ಸುತ್ತೋಲೆಯಲ್ಲಿ ಹಲವಾರು ಸರ್ವೆ ನಂಬರುಗಳ ಪ್ರದೇಶಗಳನ್ನು ಅರಣ್ಯ ಇಲಾಖೆಯಿಂದ ವಾಪಸ್ ಕಂದಾಯ ಇಲಾಖೆಗೆ ವರ್ಗಾಯಿಸಿಕೊಳ್ಳಲು ಆದೇಶ ಮಾಡಲಾಗಿದೆ. ಇದರಂತೆ ಹಲವಾರು ಜನರಿಗೆ form fifty, fifty three, fifty ಸೆವೆನ್ರಲ್ಲಿ ರೈತರಿಂದ ಅರ್ಜಿ ಪಡೆದು ಹಲವಾರು ರೈತರಿಗೆ ಹಕ್ಕುಪತ್ರಗಳನ್ನು ವಿತರಿಸಲಾಗಿದೆ ಎಂದು ಜಿಲ್ಲಾ ನಾಗರಿಕ ಮತ್ತು ರೈತ ಹೋರಾಟ ಸಮಿತಿ ಪ್ರಧಾನ ಸಂಚಾಲಕರಾದ ಎಸ್ ವಿಜಯ್ ಕುಮಾರ್ ಅವರು ತಿಳಿಸಿದರು.
ನಮ್ಮ ಸಮಸ್ಯೆಗಳನ್ನು ಚುನಾಯಿತ ಪ್ರತಿನಿಧಿಗಳ ಗಮನಕ್ಕೆ ತರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಸಭೆ ಆಗ್ತಾ ಇತ್ತು. ಆ ಸಭೆ ಆಗೋ ಸಂದರ್ಭದಲ್ಲೇ ಎಮ್ ಎಲ್ ಎ ಅವರು ಅವರ ಐ ಬಿಗೆ ಬಂದಿದ್ದರು. ಆಗಲೇ ನಾವು ಹೋಗಿ ಎಲ್ಲ ಸಭೆಯ ಎಲ್ಲ ಇದ್ದಂಥ ಪ್ರತಿಯೊಬ್ಬ ಹೋರಾಟಗಾರರು ಹೋಗಿ ಅವರನ್ನು ಮಾತಾಡಿಸಿದ್ವಿ. ನಾವು ನಿಯೋಗ ಹೋಗಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ, ನೀವು ಅದಕ್ಕೆ ಸಪೋರ್ಟ್ ಮಾಡಬೇಕು ಅಂತ. ಅವರು ಆವಾಗಲೇ ಹೇಳಿದ್ರು, ಗುರುವಾರ ಇಲ್ಲ ಶುಕ್ರವಾರ ನಾನು ನಿಮಗೆ ಫಿಕ್ಸ್ ಮಾಡಿಕೊಡ್ತೀನಿ, ಅರಣ್ಯ ಮಂತ್ರಿ ಮತ್ತು ಕಂದಾಯ ಮಂತ್ರಿ ಹತ್ರ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡ್ತೀನಿ, ನೀವು ಬನ್ನಿ ಬೆಂಗಳೂರಿಗೆ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಅವ್ರಿಗೂ ವಿಚಾರವನ್ನು ನಾವು ಮನವರಿಕೆಯನ್ನು ಮಾಡಿಕೊಟ್ಟಿದ್ದೇವೆ. ಎರಡನೇದಾಗಿ ಏನು ತೀರ್ಮಾನ ಆಗಿದೆ ಅಂತ ಹೇಳಿದ್ರೆ, ಈಗಾಗಲೇ ಏನು ನಮ್ಮ ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ಸಿ ಎನ್ ಡಿ ಲ್ಯಾಂಡ್ಗಳನ್ನು ಅರಣ್ಯಕ್ಕೆ ವರ್ಗಾವಣೆ ಮಾಡಿದ್ರು. ಆ ಅರ್ಗ ಅರಣ್ಯಕ್ಕೆ ವರ್ಗಾವಣೆ ಮಾಡತಕ್ಕಂಥ ಸಂದರ್ಭದಲ್ಲಿ ರಾಜ್ಯ ಕಂದಾಯ ಇಲಾಖೆ ಒಂದು ಕಂಡೀಷನ್ನ ಹಾಕ್ತು. ಯಾವಾಗ ಕಂದಾಯ ಇಲಾಖೆಗೆ ಅವಕಾಶ ಅವಶ್ಯಕತೆ ಇದೆಯೋ ಆ ಸಂದರ್ಭದಲ್ಲಿ ವಾಪಸ್ ಕೊಡಬೇಕು ಮತ್ತು ಆ ಭೂಮಿಯಲ್ಲಿ ಯಾರೆಲ್ಲ ಬಗರುಕುಂ ಅನಧಿಕೃತ ಸಾಗುವಳಿ ಮಾಡ್ತಾ ಇದ್ದಾರೆ ಅವ್ರನ್ನ ಗುರುತು ಮಾಡಿ ಅವರಿಗೆ ಹಕ್ಕುಪತ್ರ ಕೊಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತಕ್ಕಂಥ ಎರಡು ಕಂಡೀಷನ್ನ ಹಾಕಿ ಏನು ಅರಣ್ಯ ಇಲಾಖೆಗೆ ವರ್ಗಾವಣೆ ಮಾಡಿತ್ತು. ಅದಾದ ಮೇಲೆ ಸಾವಿರದ ಒಂಬೈನೂರ ತೊಂಬತ್ತೊಂದು ಜನವರಿ ಮೂರನೇ ತಾರೀಕು ಸರ್ಕಾರ ಒಂದು ಸುತ್ತೋಲೆಯನ್ನು ಹೊರಡಿಸುತ್ತೆ ಕಂದಾಯ ಇಲಾಖೆಯಿಂದ. ಇಲ್ಲಿ ತನಕ ನಾವೇನು ಲಕ್ಷಾಂತರ ಎಕರೆ ಭೂಮಿಗಳನ್ನು ಅರಣ್ಯ ಇಲಾಖೆಗೆ ಕೊಟ್ಟಿದ್ದೇವೆ, ಅದರಲ್ಲಿ ಯಾವುದೆಲ್ಲ ದಟ್ಟ ಅರಣ್ಯ ಮಾಡಿಲ್ಲ, ಉಳಿಕೆ ಇರತಕ್ಕಂಥ ಎಲ್ಲ ಪ್ರದೇಶಗಳನ್ನು ನಾವು ಯಥಾವತ್ತಾಗಿ ಹಿಂದೆ ಪಡೆದಿದ್ದೇವೆ. ಅದನ್ನು ಎಲ್ಲ ಜಿಲ್ಲಾಧಿಕಾರಿಗಳು ಮಿಟೇಷನ್ನ ಮತ್ತೆ ಕಂದಾಯ ಅಂತಲೇ ಜಾರಿಗೆ ಹೊರಡಬೇಕು, ಇನ್ನು ಇನ್ನು ಮುಂದೆ ಕಂದಾಯ ಅಂತ ನಮೂದು ಮಾಡಬೇಕು ಅಂತಕ್ಕಂಥ ಆದೇಶ ಮಾಡಿ ಸಾವಿರದ ಒಂಬೈನೂರ ತೊಂಬತ್ತೊಂದು ಜಾನ್ವರಿ ಮೂರನೇ ತಾರೀಕು ಆದೇಶವನ್ನು ಹೊರಡಿಸುತ್ತೆ. ಅದರಂತೆ ಇವತ್ತು ಹಲವಾರು ನಮ್ಮ ಕಂದಾಯ ಭೂಮಿಗಳು ಕಂದಾಯ ಹೆಸರಲ್ಲಿದ್ದರೂ ಸಹ ಇಷ್ಟೆಲ್ಲ ಆದೇಶಗಳಾಗಿದ್ರೂ ಸಹ ಈ ಆದೇಶವನ್ನ ಕಂದಾಯ ಇಲಾಖೆನೂ ಎಲ್ಲಿಯೂ ಎತ್ತಿ ಹೇಳ್ತಾ ಇಲ್ಲ. ಹಾಗೆ ಅರಣ್ಯ ಇಲಾಖೆಯವರು ಯಾವುದೆಲ್ಲ ಭೂಮಿಯನ್ನ ವಾಪಸ್ ಪಡೆದಿದ್ದಾರೋ ಆ ಎಲ್ಲ ಭೂಮಿಗಳಲ್ಲಿರ್ತಕ್ಕಂಥ ರೈತರಿಗೆ ಇವತ್ತು ಅರಣ್ಯ ಅಂತ ಹೇಳ್ಬಿಟ್ಟು ತೊಂದರೆ ಕೊಡ್ತಕ್ಕಂಥ ಕೆಲಸವನ್ನ ಯಥಾವತ್ತಾಗಿ ಮುಂದುವರಿಸಿದ್ದಾರೆ. ಇದರಿಂದ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಇದರಿಂದ ಇದರಿಂದ ಈಗ ಈಗ ಉದಾಹರಣೆಗೆ ನೀವು ಎಮ್ಮೆ ದೊಡ್ಡಿ ತಗೋಬೋದು. ಎಮ್ಮೆ ಎಮ್ಮೆ ದೊಡ್ಡಿ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಸೆಕ್ಷನ್ ಫೋರ್ ಆಗಿದೆ, ಇವತ್ತಿನ ತನಕ ಸೆವೆಂಟೀನ್ ಆಗಿಲ್ಲ. ಆದರೆ ಅದೆಲ್ಲ ಇರ್ತಕ್ಕಂಥದ್ದು ಇವತ್ತು ಕಂದಾಯ ಇಲಾಖೆಯ ಅಧೀನದಲ್ಲೇ ಬರ್ತಾ ಇದೆ ಪಾಣಿ ಎಲ್ಲ. ಅದರಲ್ಲಿ ಯಾರೋ ಒಬ್ರು ದಾಖಲಾತಿ ಕೊಡ್ತಾರೆ, ಅರವತ್ತು ಅರವತ್ತೈದನೇ ವರ್ಷದಿಂದ ಮಾಡ್ತಾ ಇದ್ದವರಿಗೆ ಅವರನ್ನ ಸಸ್ಪೆಂಡ್ ಮಾಡ್ತಕ್ಕಂಥ ಕೆಲಸವನ್ನ ಕಂದಾಯ ಇಲಾಖೆ ಅಧಿಕಾರಿಗಳು ಅರಣ್ಯ ಇಲಾಖೆ ಭೂಮಿ ಕೊಟ್ಟಿದ್ದೀರಾ ಅಂತ ಸಸ್ಪೆಂಡ್ ಮಾಡ್ತಾರೆ. ಆದರೆ ನಾಲ್ಕು ವರ್ಷದಿಂದ ಇವತ್ತು ಎಫ್ ಎಸ್ ಒ ಇದ್ದಾರೆ, ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ ಅಂತ ಹೇಳ್ಬಿಟ್ಟು ಬನ್ನಿ, ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರು ನಾಲ್ಕು ವರ್ಷದಿಂದ ನಮ್ಮ ಜಿಲ್ಲೆಗೆ ಅಪಾಯಿಂಟ್ ಮಾಡಿದ್ದಾರೆ. ಏನು ನಾಲ್ಕೂವರೆ ವರ್ಷ ಆಯಿತು. ಏನು ಸೆಕ್ಷನ್ ಫೋರ್ ಒನ್ ಮಾಡಿದ್ದಾರೆ, ಆ ಭೂಮಿಗಳಿರ್ತಕ್ಕಂಥ ರೈತರನ್ನ ಗುರುತು ಮಾಡಿ ಅಂತಿಮವಾಗಿ ಸೆಕ್ಷನ್ ಸೆವೆಂಟೀನ್ ಮಾಡಿ ರಿಸರ್ವ್ ಫಾರೆಸ್ಟ್ ಮಾಡಲಿಕ್ಕೆ ಅವ್ರಿಗೆ ಹಕ್ಕು ಕೊಟ್ಟಿದ್ದಾರೆ. ಆದರೆ ಅವ್ರು ಇವತ್ತಿನ ತನಕ ಆ ಕೆಲಸ ಮಾಡ್ತಾ ಇಲ್ಲ. ಅದರ ಬದಲಿಗೆ ಕೇವಲ ನಮಗೆ ಒಂದು ತಿಂಗಳಿಗೆ ಸುಮಾರು ಎರಡರಿಂದ ಮೂರು ಲಕ್ಷ ರೂಪಾಯಿ ಸಂಬಳ ಬರೀ ವೇಸ್ಟ್ ಆಗ್ತಾ ಇದೆ ಅವರಿಗೆ. ಇಲ್ಲಿ ತನಕ ಚಿಕ್ಕಮಗಳೂರಿನ ಒಂದು ಇದು ಸಮೇತ ಮಾಡಿಲ್ಲ. ಇಂಥದನ್ನು ಇವರು ಪ್ರೆಸರ್ ಮಾಡಿ ಕಂದಾಯ ಇಲಾಖೆಯವರು ಮತ್ತು ಅರಣ್ಯ ಇಲಾಖೆಯವರು ಒತ್ತಡ ತಂದು ಇವತ್ತು ಸೆಕ್ಷನ್ ಫೋರ್ ಒನ್ ಅನ್ನು ಸೆಕ್ಷನ್ ಸೆವೆಂಟೀನ್ ಮಾಡ್ತಕ್ಕಂಥ ಯಾವ ಕೆಲಸವನ್ನು ಮಾಡಬೇಕಿತ್ತು, ಅದು ಮಾಡಿಲ್ಲ. ಇದನ್ನು ಸರ್ಕಾರದ ಗಮನಕ್ಕೆ ತರಲಿಕ್ಕೆ ನಾವು ಈಗಾಗಲೇ ತೀರ್ಮಾನ ಮಾಡಿದ್ದೀವಿ. ಇದ್ರ ಜೊತೆಗೆ ಏನು ಫಾರಮ್ಮು ಫಿಫ್ಟಿ ಸೆವೆನ್ ಇತ್ತು, ಫಾರಂ ಫಿಫ್ಟಿಯನ್ನು ಮೊದಲು ಜಾರಿಗೆ ತಂದರು ಸಾವಿರದ ಒಂಬೈನೂರ ಎಂಬತ್ತೆಂಟು ಎಂಬತ್ತೊಂಬತ್ತರಲ್ಲಿ. ಅದಾದ ನಂತರ ಸಾವಿರದ ಒಂಬೈನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತರಲ್ಲಿ ತೊಂಬತ್ತೇಳು ತೊಂಬತ್ತೆಂಟು ತೊಂಬತ್ತೊಂಬತ್ತರಲ್ಲಿ ಫಾರಂ ಫಿಫ್ಟಿ ತ್ರೀಯನ್ನು ಜಾರಿ ತಂದರು. ಫಾರಂ ಫಿಫ್ಟಿಯನ್ನು ಕೊಡಬೇಕಾದ್ರೆ ಒಂದು ಆದೇಶ ಇತ್ತು, ಯಾರೆಲ್ಲ ಹೊಲ ಗದ್ದೆಗಳನ್ನು ಮಾಡ್ತಾ ಇದ್ದಾರೋ ಅವರಿಗೆ ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ಭೂಮಿಯನ್ನು ಕೊಡ್ತಕ್ಕಂಥ ಆದೇಶ ಅದರಲ್ಲಿತ್ತು, ಅವಕಾಶವನ್ನು ಇತ್ತು. ಆದರೆ ಅದಕ್ಕೆ ತಿದ್ದುಪಡಿ ತಂದು ಫಾರಂ ಫಿಫ್ಟಿ ತ್ರೀಯಲ್ಲಿ ಇರ್ತಕ್ಕಂಥ ಕಾಫಿ ಬೆಳೆ ಯಾವುದಾದಿದೆ ಸಣ್ಣ ಪುಟ್ಟ ತೋಟಗಾರಿಕಾ ಬೆಳೆಗಳಿಗೂ ಸಹ ಇದರಲ್ಲಿ ಕೊಡಬೇಕು, ಅದೇ ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ಅವರನ್ನು ರೈತರು ಅಂತ ಪರಿಗಣಿಸಬೇಕು ಅಂತ ತಿದ್ದುಪಡಿ ತಂದು ಬಿಟ್ಟಿದ್ರು. ಆದರೆ ಇವತ್ತು ಮತ್ತೆ ಫಿಫ್ಟಿ ಸೆವೆನ್ ಬಿಟ್ಟಾಗ ಯಥಾವತ್ತಾಗಿ ಫಾರಂ ಫಿಫ್ಟಿಯನ್ನೇ ಯಥಾವತ್ತಾಗಿ ಫಿಫ್ಟಿ ಸೆವೆನ್ ಆಗಿ ಬಿಟ್ಟಿರೋದ್ರಿಂದ ಮಲೆನಾಡಿನ ಅಂದರೆ ಚಿಕ್ಕಮಗಳೂರು ಇರ್ಬೋದು, ಶಿವಮೊಗ್ಗ ಇರ್ಬೋದು, ಕೂರ್ಗು, ಹಾಸನ ಜಿಲ್ಲೆ ಯಾವುದೆಲ್ಲ malnad ಬರ್ತದೆ ಆ ಭಾಗದಲ್ಲಿರ್ತಕ್ಕಂಥ ಎಲ್ಲ ಫಿಫ್ಟಿ ಸೆವೆನ್ ಅರ್ಜಿಗಳನ್ನು ವಜಾ ಮಾಡಿ ಈಗಾಗಲೇ ಜಿಲ್ಲಾಧಿಕಾರಿಗಳ ಲಾಗಿನ್ಗೆ ಹೋಗಿ ಆಗಿದೆ.
ಅವ್ರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಇದರಲ್ಲಿ ಕಾಫಿಗೆ ಕೊಡಲಿಕ್ಕೆ ಅವಕಾಶ ಇಲ್ಲ ಅಂತ. ಹಾಗಾಗಿ ನಾವು ಸರ್ಕಾರ ಕೇಳೋದಿಷ್ಟೇನೆ, ಬಡವರು ತಮಗೆ ಭೂಮಿ ಸಿಗ್ತಕ್ಕಂಥ ಕನಸು ಕಟ್ಕೊಂಡು ನೂರಾರು ರೂಪಾಯಿ ಖರ್ಚು ಮಾಡಿಕೊಂಡು ತಮ್ಮ ಕೆಲಸ ಬಿಟ್ಕೊಂಡು ಕಚೇರಿಗೆ ಬಂದು ಈಗಾಗಲೇ ಅರ್ಜಿ ಹಾಕಿದ್ದಾರೆ. ಅರ್ಜಿ ಹಾಕಿ ಮೂರರಿಂದ ನಾಲ್ಕು ವರ್ಷ ಕಳೆದಿದೆ. ಇವತ್ತು ನೀವು ಕೊಡಲ್ಲ ಅಂತ ಹೇಳಿದ್ರೆ ಹೇಗೆ? ಇದನ್ನು ದಯಮಾಡಿ ತಾವು ತಿದ್ದುಪಡಿ ತರಬೇಕು. ಏನು ಫಾರಂ ಫಿಫ್ಟಿ ಸೆವೆನ್ಗೆ ತಿದ್ದುಪಡಿ ತಂದು ಕಾಫಿ ಭೂಮಿಗಳಿಗೂ ಸಮೇತ ಕಾಫಿ ಪ್ಲಾಂಟೇಶನ್ ಇರ್ತಕ್ಕಂಥ ಜಾಗದಲ್ಲೂ ಸಹಿತ ಕೊಡಲಿಕ್ಕೆ ಅವಕಾಶವನ್ನು ಫಿಫ್ಟಿ ತ್ರೀಗಿರೋ ರೀತಿಯಲ್ಲೇ ಮಾಡಿಕೊಡ್ಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆದರೆ ಸರ್ಕಾರದ ಈ ಆದೇಶವನ್ನು ಕಡೆಗಣಿಸಿ ಅರಣ್ಯ ಇಲಾಖೆಯವರು ಎಲ್ಲ ಪ್ರದೇಶಗಳಲ್ಲಿ ಸಾಗುವಳಿ ಚೀಟಿ ನೀಡಲಾಗಿರುವ ರೈತರಿಗೆ ಬೆದರಿಕೆ ಒಡ್ಡುತ್ತಿದ್ದು, ಇದಕ್ಕೆ ಕಂದಾಯ ಇಲಾಖೆಯು ಸಹಮತವಿದೆ ಎಂಬಂತೆ ವರ್ತಿಸುತ್ತಿರುವುದನ್ನು ಸಮಿತಿ ಖಂಡಿಸುತ್ತದೆ. ಸಾವಿರದ ಒಂಬೈನೂರ ತೊಂಬತ್ತೊಂದರ ಆದೇಶವನ್ನು ಸರ್ಕಾರ ಯಥಾವತ್ತಾಗಿ ಜಾರಿಗೆ ತರಬೇಕೆಂದು ಆಗ್ರಹಿಸಿದ್ದಾರೆ.
ಇಂಪಾರ್ಟೆಂಟಾಗಿ ಏನು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಈಗಾಗಲೇ ನಮ್ಮ ರೈತರು ಬೆಳೆದಿರ್ತಕ್ಕಂಥ ಭೂಮಿಗಳನ್ನು, ಅದ್ರಲ್ಲಿ ಬೆಳೆದಿರ್ತಕ್ಕಂಥ ಮರ, ಒಬ್ಬ ರೈತ ಬದಿನಲ್ಲಿ ಎರಡು ಗಿಡ ಹಾಕ್ಕೊಳ್ತಾನೆ, ಮರ ಬೆಳಿತಾನೆ. ಬೇರೆ ಬೇರೆ ಕಡೆ ಅವನು ಒಬ್ಬ ಒಂದು ಒಂದು ಎಕರೆ ಕಾಫಿ ತೋಟ ಮಾಡಿದ್ರೆ ನಾನ್ನೂರಿಂದ ಐನೂರು ಸಿಲ್ವರ್ ಮರ ಬೆಳೀತಾನೆ. ಇಂಥದ್ದೆಲ್ಲ ಮರ ಬೆಳೆದಿದ್ದನ್ನು ಈಗಾಗಲೇ ಕಂಪನಿಗಳು, ಫ್ಯಾಕ್ಟ್ರಿಗಳು ತಾವು ಮಾಡ್ತಕ್ಕಂಥ ಇಂಗಾಲದ ಡೈಆಕ್ಸೈಡ್ನ ಹೊರಗೆ ಬಿಡೋದ್ರಿಂದ ಇವತ್ತು ಜಾಗತಿಕ ತಾಪಮಾನ ಹೆಚ್ಚುತ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಎಲ್ಲ ರೀತಿಯ ತೊಂದರೆಗಳು ನಡೀತಾ ಇದೆ. ಇದಕ್ಕೆ ಈಗಾಗಲೇ ಒಂದು ಕಾನೂನಿದೆ, ಕಾರ್ಬನ್ ಕ್ರೆಡಿಟ್ ಕೊಡ್ತಕ್ಕಂಥದ್ದು ಅಂತ. ಕಂಪನಿಗಳನ್ನು ಏನು ಉದ್ಘಾಟನೆ ಮಾಡ್ತ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಇಷ್ಟೇ ನೀವು ಕಾರ್ಬನ್ನನ್ನು ಹೊರಗಡೆ ಬಿಡಬೇಕು, ಅದಕ್ಕಿಂತ ಕಡಿಮೆ ಉಳಿಸಿದ್ರೆ ನಿಮಗೆ ಕ್ರೆಡಿಟ್ ಅಂತ ಹೇಳ್ಬಿಟ್ಟು ಅವ್ರಿಗೆ ಇನ್ನೂ ಲಾಭ ಕೊಡ್ತಕ್ಕಂಥ ಲಾಭಾಂಶ ಕೊಡ್ತಕ್ಕಂಥ ಒಂದು ಕಾನೂನಿದೆ. ಅದೇ ರೀತಿಯಲ್ಲಿ ನಾವು ಹೇಳ್ತಾ ಇದ್ದೀವಿ, ಯಾರೆಲ್ಲ ರೈತರು ತಮ್ಮ ಹೊಲ ಗದ್ದೆಗಳಲ್ಲಿ ಬೆಳೆದಿರ್ತಕ್ಕಂಥ ಮರಗಳನ್ನು ಇದ್ದಾರೆ ಅವ್ರನ್ನೆಲ್ಲ ಆಕ್ಸಿಜನ್ ಉತ್ಪಾದಕರು ಅಂದರೆ ಆಮ್ಲಜನಕ ಉತ್ಪಾದಕರು ಅಂತ ಸರ್ಕಾರ ಪರಿಗಣನೆ ಮಾಡಿ ಆ ಆಮ್ಲಜನಕ ಉತ್ಪಾದನೆಗೆ ಮಾಸಿಕ ಇಷ್ಟು ಅಂತಕ್ಕಂಥ ಅದನ್ನು ಉತ್ಪಾದನಾ ವೆಚ್ಚವನ್ನು, ಉತ್ಪಾದನೆಗೆ ಪ್ರತಿಫಲವನ್ನು ಇವತ್ತು ಸರ್ಕಾರ ಕೊಡಬೇಕು. ಕೇವಲ ಕಂಪನಿಗಳಿಗೆ ಕೊಟ್ಟರೆ ಆಗೋದಿಲ್ಲ. ಯಾರೆಲ್ಲ ಕಾಡು ಬೆಳೆಸಿದ್ದಾರೆ, ನಾವು ಬೆಳೆಸಿರ್ತಕ್ಕಂಥ ಕಾಡಿನ ಆಕ್ಸಿಜನ್ನು ಇವತ್ತು ಸಾವಿರಾರು ಕಿಲೋಮೀಟ್ರಿಗೆ ಹೋಗ್ತದೆ ನಮ್ಮ ಗಾಳಿಯ ಒಂದು ಏನು ಆಮ್ಲಜನಕ. ಈ ಇದರ ಪ್ರತಿಫಲವನ್ನು ನಮ್ಮ ರೈತರಿಗೆ ಕೊಡಬೇಕು. ಹಾಗಾಗಿ ಯಾವ ಮರ, ಎಷ್ಟು ಮರ, ಎಷ್ಟು ದೊಡ್ಡ ಮರಗಳನ್ನು ಮಾಡಿದ್ದಾರೆ ಆ ಹಿನ್ನೆಲೆಯಲ್ಲಿ ಅದನ್ನು ಗುರುತು ಮಾಡಿ ಅವರಿಗೆ ಕಾರ್ಬನ್ ಕ್ರೆಡಿಟನ್ನು ನಮ್ಮ ರೈತರಿಗೆ ಮಾಸಾಸನ ಟೈಪಲ್ಲಿ ಕೊಟ್ಟರೆ ಅದು ಅನುಕೂಲ ಆಗುತ್ತೆ. ಅದು ಕೊಡಬೇಕು, ಅದನ್ನು ಕಾನೂನುಬದ್ಧವಾಗಿ ಕೊಡಬೇಕು ಅಂತ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಕೆಕೆ ರಘು, ಪೂರ್ಣೇಶ್, ಹುಣಸೆಮಕ್ಕಿ ಲಕ್ಷ್ಮಣ್, ರವಿ, ಧರ್ಮೇಶ್, ಮಂಜಪ್ಪ, ಬಸವರಾಜ್, ಅರುಣ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.